ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು Kouna. ಇವತ್ತಿನ ವಿಡಿಯೋಲಿ ನಾನು ನಿಮಗೆ ಒಂದು ಚೈನೀಸ್ ಪಾಪ್ಯುಲರ್ ಸ್ಟ್ರೀಟ್ ಫುಡ್ನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ವೆಲ್ವೆಟ್ ಲಾಟಿನ ತಗೊಳಕ್ ಹೋಗಿದ್ದೆ. ಈ ಚೈನೀಸ್ ಸ್ಟ್ರೀಟ್ ಫುಡ್ ಹೆಸರು “ಪಿಂಗ್” ಅಂತ. ಸೊ ಬೇಸಿಕಲಿ ಇದೇನಂದ್ರೆ, ನೀವು ಇಲ್ಲಿ ನೋಡೋ ಹಾಗೆ ಎಷ್ಟೊಂದು variety freshly cut vegetable option ಇದೆ ಮತ್ತೆ ಫ್ರೋಸನ್ ಮೀಟ್ ಆಪ್ಷನ್ ಇದೆ. ನಿಮಗೆ ಯಾವ್ದು ಬೇಕೋ ಅದು ವೆಜಿಟೇಬಲ್ಸ್ ಇಲ್ಲ ಸೊಪ್ಪು ಇಲ್ಲ ಫ್ರೋಸನ್ ಮೀಟ್ನ ಸೆಲೆಕ್ಟ್ ಮಾಡ್ಬೋದು. ಸೆಲೆಕ್ಟ್ ಮಾಡಿಬಿಟ್ಟು ಅವ್ರಿಗೆ ಕೊಟ್ಟರೆ ಅವರು ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ತಾರೆ. ನಮ್ಗೆ ಇಲ್ಲಿ ಎರಡು ಆಪ್ಷನ್ ಕೊಡ್ತಾರೆ. ಒಂದು ಫ್ರೈ ಮಾಡಿರೋ ವೆಜಿಟೇಬಲ್ಸ್ನ ಫ್ರೈ ಮಾಡಿರೋ ಬನ್ ಒಳಗಡೆ ಹಾಕ್ಬಿಟ್ಟು ಸ್ಯಾಂಡ್ವಿಚ್ ಥರ ತಿನ್ಬೋದು. ಇಲ್ಲ ಅಂದರೆ ಫ್ರೈ ಮಾಡಿರೋ ವೆಜಿಟೇಬಲ್ಸ್ನ ಸಪ್ರೇಟಾಗಿ ನಾವು ಕಪ್ ಒಳಗಡೆ ಹಾಕ್ಸ್ಕೊಂಡು ಕೂಡ ತಿನ್ಬೋದು. ಬನ್ ಒಳಗಡೆ ಇಲ್ಲ ಕಪ್ ಒಳಗಡೆ ಹಾಕೋಕ್ಕಿಂತ ಮುಂಚೆ ಅವರು ಕ್ಯುಮಿನ್ ಪೌಡರ್, ಚಿಲ್ಲಿ ಪೌಡರ್ ಮತ್ತು ಚೈನೀಸ್ ಮಸಾಲೆನ ಹಾಕ್ತಾರೆ. ಆ್ಯಂಡ್ ಇದ್ರ ಬೆಲೆ ಬಂದು ನಾವು ಚೂಸ್ ಮಾಡೋ ಐಟಮ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ವೆಜಿಟೇಬಲ್ ಸ್ಟಿಕ್ ಬಂದು 1 ಯುವಾನ್ ಇಲ್ಲ 2 ಯುವಾನ್ ಆಗುತ್ತೆ. ನಾನ್ ವೆಜ್ ಆದರೆ 3 to 5 yuan variation ಆಗುತ್ತೆ. ಆ್ಯಂಡ್ ಇದ್ರ ಟೇಸ್ಟ್ ಖಾರ ಖಾರವಾಗಿ ಸೂಪರ್ ಆಗಿರುತ್ತೆ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಓಕೆ, ಬಾಯ್ ಬಾಯ್.